ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳಿಗೂ ಹೃದಯಪೂರ್ವಕವಾದಂತಹ ಧನ್ಯವಾದವನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಮುಂದುವರಿಸ್ತಾ ಇದ್ದೀನಿ. ಮತ್ತು ನನ್ನ ಪ್ರಿಯ ವಿದ್ಯಾರ್ಥಿ ಲಕ್ಷ್ಮಿಯವರೇ, ನಿಮಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹೇಳಿ ಲಕ್ಷ್ಮಿಯವರೇ, ಹೇಗಿದ್ದೀರಾ? ಏನು ನಿಮ್ಮ ಪ್ರಶ್ನೆ?
ನಮಸ್ತೆ ಮೇಡಮ್.
ನಮಸ್ತೆ ಅಮ್ಮ.
ನಾನು ನಿಮ್ಮ ಸ್ಟೂಡೆಂಟು ಮೇಡಮ್. ನನಗೆ ಮಾಮೂಲಿಯಾಗಿ ಎಲ್ಲ ನಿಮ್ಮನ್ನ ಸಿಕ್ಕಿದ್ರೆ ಸಾಕು, ನಿಮ್ಮನ್ನ ನೋಡಿದ್ರೆ ಸಾಕು ಅಂತ ಹೇಳ್ತಿರ್ತಾರೆ ಮೇಡಮ್. ಅದರಲ್ಲೂ ನೀವು ನಮ್ಮೂರಿಗೆ ಬಂದಿದ್ದೀರಾ ಇವತ್ತು, ನಮಗೆ ನಿಮ್ಮನ್ನ ನೋಡಿ ಖುಷಿ ಆಯಿತು. ಅದಕ್ಕೆ ಮೇಡಮ್ ನಮ್ಗೆ ಏನು ಅನಿಸ್ತದೆ ಡೌಟ್ಗಳು, ನನಗೆ ಅನ್ಸಿದ ಕ್ವಶನ್ ಕೇಳಬೇಕು ಅಂತ ಅನ್ಕೊಂಡಿದ್ದೀನಿ ಮೇಡಮ್.
ಖಂಡಿತ ಖಂಡಿತಪ್ಪ, ಕೇಳಿಮ್ಮ.
ಮೇಡಮ್, ನಿಮ್ಮ ವೀಡಿಯೋಗಳನ್ನ ನೋಡುವಾಗ ಎಲ್ಲ ಕಮೆಂಟಲ್ಲಿ ಅಮ್ಮ ಅಂತ ಎಲ್ಲ ಅಂತಿರ್ತಾರಲ್ಲ ಮೇಡಮ್, ನಿಮ್ಗೆ ಹೇಗೆ ಅನಿಸುತ್ತೆ? ಅದ್ರಲ್ಲಿ ನಿಮ್ಗೆ ಹೇಳುವಾಗ ಅಮ್ಮ ಅಂತ ಅನ್ವಾಗ ನಿಮ್ಗೆ ಹೇಗೆ ಅನುಭವ ಆಗುತ್ತೆ?
ಖುಷಿ ಆಗುತ್ತೆ, ತುಂಬ ತುಂಬ ಖುಷಿ ಆಗುತ್ತೆ. ಇದು ನನ್ನ ಅಮ್ಮ ನನಗೆ ಕೊಟ್ಟಿರುವಂತಹ ಅದ್ಭುತವಾದ ವರ ಅನಿಸುತ್ತೆ. ಯಾಕೆಂದರೆ ಸಾಮಾನ್ಯ ನಾವು ಹೆತ್ತಂತಹ ಮಕ್ಕಳುಗಳು ನಮ್ಮನ್ನು ಅಮ್ಮ ಅನ್ನೋದು ಸಹಜ. ಆದರೆ ಭಾಗಶಃ ನನ್ನ ಎಲ್ಲ ವಿಡಿಯೋಗಳಲ್ಲೂ ನೋಡ್ತಾ ಇರ್ತೀನಿ, ಎಲ್ಲರೂ ಕೂಡ ಅಮ್ಮ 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 ನಮಸ್ತೆ ಅಮ್ಮ, ಹೇಗಿದ್ದೀರಾ ಅಮ್ಮ, ಚೆನ್ನಾಗಿದ್ದೀವಿ, ನಾನೊಂದು ಅದ್ಭುತವಾದ ಚೈತನ್ಯ ಅಮ್ಮ, ಅಮ್ಮ ನಿಮ್ಮ ಆಶೀರ್ವಾದ ಇರಲಿ. ಆ ಅಮ್ಮ ಅನ್ನೋ ಶಬ್ದ ಇದೆಯಲ್ಲ, ಅದು ಯೂನಿವರ್ಸ್ ನನಗೆ ನೀಡಿರುವಂತಹ ಅದ್ಭುತವಾದ ವರ.
ಹಾಂ ಮೇಡಮ್.
ನಾನು ಎತ್ತ ಮಕ್ಕಳಲ್ಲದೆ ಸೊ ಎಲ್ಲರೂ ಕೂಡ ಒಬ್ಬ ಅಷ್ಟು ಅದ್ಭುತವಾದ ಸ್ಥಾನಮಾನ ಕೊಟ್ಟಿದ್ದಾರೆ ಅಂದರೆ ಎಷ್ಟು ಹೆಣ್ಮಕ್ಳಿಗೆ ಆ ಸ್ಥಾನ ಸಿಗೋದಕ್ಕೆ ಪುಣ್ಯ ಮಾಡಿರಬೇಕು.
ಹ್ಞೂ.
ಒರ್ಜಿನಲ್ ಆಗಿ ನಾನೊಂದು ಆ ಸ್ಥಾನವನ್ನು ಕೊಟ್ಟಂತಹ ಯೂನಿವರ್ಸ್ಗೆ, ಅದನ್ನು ಪ್ರತಿನಿಧಿಸ್ತಾ ಇರುವಂತಹ ನನ್ನ ಎಲ್ಲ ಅದ್ಭುತವಾದ ಚೈತನ್ಯಗಳಿಗೆ ನನ್ನ ಹೃದಯಪೂರ್ವಕವಾದ ಧನ್ಯವಾದವನ್ನು ಹೇಳ್ತೀನಿ.
ಹ್ಞೂ.
ಏಕೆಂದರೆ ಯಾರು ಒಬ್ಬರನ್ನ ಅಮ್ಮ ಅಂತ ನಾವು ರೆಕಗ್ನೈಸ್ ಮಾಡಬೇಕು ಅಂದಾಗ ಅವರಿಗೆ ಅಷ್ಟು ವಿಶಾಲವಾದ ಮನೋಗುಣ ಇರಬೇಕು.
ಹೌದು ಮೇಡಮ್.
ಸುಮ್ಮನೆ ಅಷ್ಟು not easy, ಸುಮ್ಮನೆ ಯಾರನ್ನೋ ಒಬ್ಬರನ್ನ ಅಮ್ಮ ಅಂತ ತೊಗೊಳಕ್ಕಾಗಲ್ಲ.
ಹಾಂ.
ಮತ್ತು ಆ ಕನೆಕ್ಷನ್ಸ್ 100% ಇರುತ್ತೆ. ಗುರು ಶಿಷ್ಯರು ಅಂದರೆ ಜಸ್ಟ್ ಗುರು ಶಿಷ್ಯರು ಅಷ್ಟೇ ಅಲ್ಲ, ಅವ್ರ ಮಧ್ಯೆ ಅದ್ಭುತವಾದ ಬಾಂಡಿಂಗ್ ಇರುತ್ತೆ.
ಹಾಂ.
ಮತ್ತು ಹಿಂದಿನ ಜನ್ಮಗಳಲ್ಲಿ ನಾನು ಅವ್ರ ಮಕ್ಕಳಾಗಿರ್ಬೋದು ಅಥವಾ ಅವರೇ ನನ್ನ ಮಕ್ಕಳಾಗಿರ್ಬೋದು, ಗೊತ್ತಿಲ್ಲ. ಸೊ ಆ ಒಂದು ಕನೆಕ್ಷನ್ಸ್ ಎಲ್ಲೋ ಒಂದು ಕಡೆ 100% ಎಲ್ಲರನ್ನ ಕೂಡ ಬೆಸಿತಾ ಇದೆ. ಮತ್ತು ಈ ರೇಖಿನಲ್ಲಿ ಮತ್ತು ಹಲವಾರು ವಿದ್ಯೆ ನೀವು ತೊಗೊಳ್ಳಿ, ಯಾವುದನ್ನೇ ತೊಗೊಳ್ಳಿ ಅಮ್ಮ. ಸೊ ಅದು ಹೆಂಗಾಗತ್ತೆ ಅಂದರೆ, ಹೇಗೆ ಗಿವ್ ಆ್ಯಂಡ್ ಟೇಕ್ ಪಾಲಿಸಿ ಹೋಗ್ತೀವಿ.
ಹಾಂ.
ಈಗ ಯಾವುದೋ ಒಂದು ಕಾಯಿಲೆ ಇರುತ್ತೆ, ಒಬ್ಬರು ಡಾಕ್ಟ್ರ್ ಹತ್ರ ಹೋಗ್ತೀವಿ, ತೋರಿಸ್ತೀವಿ, ಟ್ರೀಟ್ಮೆಂಟ್ ತೊಗೊತೀವಿ, ಬರ್ತೀವಿ, ಮುಗೀತದು.
ಹ್ಞೂ. ಹ್ಞೂ.
ಬಟ್ ರೇಖಿನಲ್ಲಿ ಹಂಗಲ್ಲ. ಆ ರೇಖಿನಲ್ಲಿ ಭಾಗಶಃ ಬೇರೆ ಗುರುಗಳ ಹತ್ರ ಯಾವ ರೀತಿ ನಡೆಯುತ್ತೋ ನನಗೆ ಗೊತ್ತಿಲ್ಲ, ಬಟ್ ನನ್ನ ಹತ್ರ ಬಂದಂತಹ ವಿದ್ಯಾರ್ಥಿಗಳು ಅದೊಂದು ಬಾಂಡಿಂಗ್ ಬೆಳೆಸ್ಕೊತಾರೆ, ತಾಯಿ ಮಕ್ಕಳ ಸಂಬಂಧ ಬೆಳೆಸ್ಕೊತಾರೆ.
ಹೌದು. ಹಾಂ.
ಮತ್ತು ಆ ಕಮ್ಯುನಿಕೇಷನ್ ಇರ್ಬೋದು, ಏನೇ ಸಮಸ್ಯೆ ಆದರೂ ಅಮ್ಮ ನಂಗೆ ಈ ಥರ ಪ್ರಾಬ್ಲಮ್ ಆಯಿತು, ಅಮ್ಮ ಈ ಥರ ಆಯಿತು, ಅದೊಂದು ಇದೆಯಲ್ಲ.
ಹ್ಞೂ.
ಇಲ್ಲಿ ಜಸ್ಟ್ ಅದು ಎಂಡಲ್ಲ, ಸ್ಟಾರ್ಟ್, ಆರಂಭ. ಈ ಆರಂಭವನ್ನು ಅಮ್ಮ ಅನ್ನುವಂತಹ ಸಂಬಂಧದಿಂದ ಆರಂಭ ಮಾಡ್ತಾರೆ. ಮತ್ತು ಈ ನನ್ನ ಈ ವಯಸ್ಸಿನಲ್ಲೇ ಎಲ್ಲರೂ ಕೂಡ ಒಂದಷ್ಟು ಗೌರವಾನ್ವಿತವಾಗಿ ಒಬ್ಬ ಹೆಣ್ಣು ಮಗಳನ್ನು ಅಮ್ಮ ಅಂತ ಪೂಜನೀಯ ಭಾವದಿಂದ ನೋಡೋದು ನನ್ನಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರು ನನಗೆ ಕೊಟ್ಟಿರುವಂತಹ ಭಿಕ್ಷೆ.
ಹೌದು. ಹೌದು.
ಸೊ ಹಾಗಾಗಿ thank you ನಿಮಗೂ ಅಷ್ಟೇ. ಏಕೆಂದರೆ ಆಲ್ಮೋಸ್ಟ್ ಆಲ್ ಎಲ್ಲರೂ ಕೂಡ ನನ್ನ ಗೌರವಿಸೋದು ಹಾಗೇ ಇದೆ. ಎಲ್ಲರಿಗೂ ಕೂಡ, ಪ್ರತಿಯೊಬ್ಬರಿಗೂ ಕೂಡ, ನಿಮ್ಮೆಲ್ಲರಿಗೂ ಕೂಡ, ಯಾರೆಲ್ಲ ಅಮ್ಮ ಅಂತ ಕರೀತೀರಲ್ಲ, ನಿಮ್ಮ ವಿಶಾಲವಾದ ಹೃದಯಕ್ಕೆ ಅನಂತ ಕೋಟಿ ನಮಸ್ಕಾರಗಳು.
ನಾವು ಪುಣ್ಯ ಮಾಡಿದ್ದೀವಿ ಮೇಡಮ್ ನಿಮ್ಮನ್ನ ಅಮ್ಮ ಅಂತಾರೆ ಅನ್ನೋದು.